ಶಕ್ತಿಯನ್ನ ಗ್ರಹಿಸಿಕೊಂಡು ಅದನ್ನ ಗರ್ಭಗುಡಿಗೆ ಅದನ್ನು ಪ್ರವೇಶ ಮಾಡಿಸುತ್ತೆ. ಅದು ಆ ಗರ್ಭಗುಡಿಗೆ ಪ್ರವೇಶ ಮಾಡಿದ ಆ ಚೈತನ್ಯ ಶಕ್ತಿ ಹೇಗಾಗುತ್ತಂದ್ರೆ, ಯಾವುದೇ ಗರ್ಭಗುಡಿಗೂ ದೇವಸ್ಥಾನಕ್ಕೂ ಬಾ ಕಿಟಕಿ ಇರೋದಿಲ್ಲ. ನಿಮ್ಗೆಲ್ಲ ಗಮನಿಸಿರ್ಬೋದು, ಹೊರಗಡೆ ಪ್ರಾಂಗಣ ಕಿಟಕಿ ಇರ್ತವೆ, ಗರ್ಭಗುಡಿ ಕಿಟಕಿ ಇರೋದಿಲ್ಲ. ಯಾಕೆಂದ್ರೆ ಮೇಲೆ ಪಂಚಲೋಹದ ಕಳಸದಿಂದ ಬಂದಿರತಕ್ಕಂಥ ಚೈತನ್ಯ ಶಕ್ತಿ ಅದು ದ್ವಾರ ಬಾಗಿಲದ ಮುಖಾಂತರವಾಗಿ ಹೋಗಿ ಯಾವ ಭಕ್ತನು ದೇವರ ಮುಂದೆ ನಿಂತುಕೊಂಡು ನಮಸ್ಕಾರ ಮಾಡ್ತಿರ್ತಾನೋ ಆ ಭಕ್ತನ ದೇಹಕ್ಕೆ ಸ್ಪರ್ಶವಾದ್ರೆ ಸಾಕು, ಆ ಭಕ್ತನಿಗೆ ಸಮಾಧಾನ ಶಾಂತಿ ಸಿಗುತ್ತೆ. ಅದಕ್ಕೆ ಇವತ್ತು ಸಹಿತ ನಮ್ಮ ಪೂರ್ವಿಕರು ಹೇಳ್ತಾರೆ, ಯಾವ್ದಾದ್ರೂ ದೇವಸ್ಥಾನಕ್ಕೆ ನೀವು ಹೋದ್ರು, ಎಷ್ಟೇ ಅವಸರ ಇದ್ರು ದೇವಸ್ಥಾನವನ್ನ ನಮಸ್ಕಾರ ಮಾಡಿದ ಮೇಲೆ ಒಂದು ಅರೆಗಳಿಗೆಯಾದರೂ ದೇವಾಲಯದಲ್ಲಿ ಕುಳಿತುಕೊಂಡು ನೀನು ಮುಂದೆ ಹೋಗಬೇಕು ಅನ್ನುವಂತ ಒಂದು ಒಂದು ಪರಂಪರೆ ನೋಡ್ತೀವಿ ನಾವು. ಯಾಕೆಂದ್ರೆ ಯಾವಾಗ ದೇವರ ಮುಂದೆ ಕುಳಿತುಕೊಳ್ತೀವೋ ಆಗ ಆ ಚೈತನ್ಯ ಶಕ್ತಿಯ ಗಾಳಿ ನಮ್ಮ ದೇಹಕ್ಕೆ ಸ್ಪರ್ಶವಾದಾಗ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಅದಕ್ಕಾಗಿ ದೇವಾಲಯದ ಗೋಪುರವನ್ನು ಎತ್ತರವಾಗಿ ನಿರ್ಮಾಣ ಮಾಡತಕ್ಕಂಥ ಪರಂಪರೆ ಬಂತು. ಇನ್ನೊಂದು ಆಗಮಶಾಸ್ತ್ರದಲ್ಲಿ ಏನ್ ಹೇಳ್ತಾರೆ ಋಷಿಗಳು ಅಂತ ಹೇಳಿದ್ರೆ, ಒಂದು ಗ್ರಾಮದಲ್ಲಿ ಶಾಸ್ತ್ರೋಕ್ತವಾಗಿ ದೇವಾಲಯ ನಿರ್ಮಾಣವಾದ ಮೇಲೆ ಆ ದೇವಾಲಯವನ್ನ ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಆ ಗ್ರಾಮದಲ್ಲಿರುವಂತ ವ್ಯಕ್ತಿ ಆ ಗ್ರಾಮದಲ್ಲಿ ವಾಸ ಮಾಡ್ಬೇಕು ಅಂದ್ರೆ ಆ ದೇವಾಲಯವನ್ನ ನಮಸ್ಕಾರ ಮಾಡ್ಕೊಂಡು ನಿತ್ಯವೂ ಬರಬೇಕು ಅಂತ ಕಡ್ಡಾಯವನ್ನು ಹೇಳ್ತಾರೆ ಅವರು. ಆದ್ರೆ ಬಹಳ ಕಷ್ಟ, ನಿತ್ಯವೂ ಸಹಿತ ದೇವಸ್ಥಾನಕ್ಕೆ ಬಂದು ನಾವು ಹೋಗ್ಲಿಕ್ಕೆ ನಾವೆಲ್ಲ ರೈತಾಪಿ ಜನ ಇರ್ತೇವೆ, ದಿನ ಬೆಳಗ್ಗೆ ಎದ್ದ ತಕ್ಷಣ ಜಮೀನ್ ಕೆಲಸ ಇರುತ್ತೆ, ಏನೇನೋ ಕೆಲಸಕ್ಕೆ ಹೋಗ್ಬೇಕಾಗಿರುತ್ತೆ. ಆಗ ದೇವಾಲಯಕ್ಕೆ ನಾವು ಬರ್ಲಿಕ್ಕೆ ಆಗದೆ ಇದ್ರು ಸಹಿತ ದೇವಸ್ಥಾನದ ಗೋಪುರ ಎತ್ತರವಾಗಿ ಏನು ಕಟ್ಟಿರ್ತಾ ಇದ್ರೆ ನಿಮ್ಮ ಮನೆ ಮುಂದೆ ನಿಂತುಕೊಂಡ್ರು ಸಹಿತ ಆ ಗೋಪುರ ಕಾಣುವಾಗಿರುತ್ತೆ. ಆ ಗೋಪುರ ಕಂಡ ಮೇಲೆ ಆ ಗೋಪುರ ಕಳಸನ ನಮಸ್ಕಾರ ಮಾಡಿ ಸಾಕು, ನಿಮ್ಮ ಮನೆಯಿಂದ ನಮಸ್ಕಾರ ಮಾಡಿ ಸಾಕು, ದೇವಾಲಯಕ್ಕೆ ಬಂದು ನಿಂತು ನಮಸ್ಕಾರ ಮಾಡಿದ್ರೆ ಏನು ಫಲ ಇರುತ್ತೋ ಅದೇ ಫಲವನ್ನು ಸಹಿತ ನೀವು ಅಲ್ಲೇ ಪಡೆಯಬಹುದು. ಮತ್ತೆ ಸ್ವಾಮಿಗಳನ್ನು ಹಂಗೆ ಹೇಳ್ಬಿಟ್ಟಾರ ಅಂತ ಅನ್ಕೊಂಡು ನಾಳೆಯಿಂದ ನೀವು ಅಲ್ಲೇ ನಿಮ್ಮ ಮನೆ ಮೇಲೆ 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 ಹತ್ತಿ ಅಲ್ಲೇ ನಮಸ್ಕಾರ ಮಾಡಿ, ಆ ನಮಸ್ಕಾರ ಮಾಡಿದ್ರೆ ದೇವಸ್ಥಾನ ಅನ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಎಲ್ಲರೂ ಬರೋದ್ ಬಿಟ್ಬಿಟ್ಟಿರಿ. ಯಾಕೆ ಅಂತ ಹೇಳಿದ್ರೆ ಯಾವಾಗ ನಿಮಗ ಅನಿವಾರ್ಯ ನಮಗೆ ಸಮಯ ಇಲ್ಲವೋ ಆ ಸಂದರ್ಭದಲ್ಲಿ ಗೋಪುರ ಕಳಸ ಸ್ಥಾಪನೆಯನ್ನ ಮಾಡಿದ ಮೇಲೆ ಅದನ್ನ ನಮಸ್ಕಾರ ಮಾಡಬೇಕು ಅಂತ. ಅದಕ್ಕೆ ಇವತ್ತು ಶ್ರೀಶೈಲದ ಶಿಖರದಲ್ಲಿ ಒಂದು ಮಾತು ಬರೆದಿದ್ದಾರೆ. ನೀವು ಶ್ರೀಶೈಲದಲ್ಲಿ ನೋಡಿರ್ಬೇಕು. ನೀವು ಶ್ರೀಶೈಲದ ದರ್ಶನವನ್ನು ಮಾಡ್ಬೇಕಾದ್ರೆ ಕಾಡಿನ ಮಧ್ಯದಲ್ಲಿ ಇತ್ತು. ಇವತ್ತು ದೊಡ್ಡ ಫಾರೆಸ್ಟ್ ಇದೆ ಅಲ್ಲಿ. ಎಲ್ಲ ನಮ್ಮ ದೇಶದೊಳಗೆ ದೊಡ್ಡ ಫಾರೆಸ್ಟ್ ಇರ್ತಕ್ಕಂಥ ಏರಿಯಾ ನನ್ನ ನಲ್ಲಗೊಂಡ ಫಾರೆಸ್ಟ್ ಅಂತ ಕರೀತಾರೆ ಅದನ್ನ. ಆ ಫಾರೆಸ್ಟ್ ಒಳಗೆ ಎಷ್ಟು ದೊಡ್ಡ ಪ್ರಮಾಣ ಅಂದ್ರೆ ಅಲ್ಲಿ ಅವತ್ತಿನ ಕಾಲದಲ್ಲಿ ಕಾಡು ಪ್ರಾಣಿ ಜಾಸ್ತಿ ಇತ್ತು.